ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಕಾನಕಲ್ಲಟೆಯ majjige huli ಮೇಲೋಗರ ಅಥವಾ ಮೇಲಾರ ಅದನ್ನು ಹೇಗೆ ಮಾಡುವುದಂತೇಳಿ ನೋಡುವ. ಈಗ kanakallate ಕೊಯ್ಲಿಕ್ಕೆ ಹೋಗ್ತಾ ಇದ್ದೇನೆ. ಸಾಧಾರಣವಾಗಿ kanakallate ಕಾಡಿನಲ್ಲಿ ಸಿಗುವಂತಹ ಒಂದು ಬಳ್ಳಿ ತರಕಾರಿ. Kanakallate Majjige Huli ಹವ್ಯಕ ಬ್ರಾಹ್ಮಣರ ಸಾಂಪ್ರದಾಯಿಕ ಅಡುಗೆಗಳಲ್ಲಿ ಒಂದಾಗಿದೆ. ನೋಡಿ, kanakallate ಗಿಡ ಈ ರೀತಿ ಇರುತ್ತೆ. ಇತ್ತೀಚೆಗೆ kanakallate ತುಂಬ ಅಪರೂಪವಾಗಿ ಕಾಣಸಿಗ್ತದೆ. ಇದು ನಶಿಸಿ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಈ ಕಾನಕಲ್ಲಾಟೆಯನ್ನು ಹಾಗೆ ತಿನ್ನಲಿಕ್ಕೆ ಆಗೋದಿಲ್ಲ, ಅದರ ಬೀಜ ಅಂತೂ ತುಂಬ ತುರಿಕೆ. ತೊಳೆದು ಕ್ಲೀನ್ ಮಾಡಿ ಇಟ್ಟುಕೊಂಡಂತಹ ಕಾನಕಲ್ಲಟೆಯನ್ನು ಎರಡು ತುಂಡುಗಳನ್ನಾಗಿ ಮಾಡ್ತಾ ಇದ್ದೇವೆ. ಇದರ ಒಳಗೆ ಬೀಜ ಕೂಡ ಇದೆ. ಎಲ್ಲವನ್ನು ಈ ಥರ ಎರಡು ತುಂಡುಗಳನ್ನಾಗಿ ಮಾಡಿಕೊಂಡಿದ್ದೇವೆ. ನೋಡಿ, ಈ ಥರ ಇದೆ. ಇವುಗಳನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ಇದಕ್ಕೆ ನೀರು ಹಾಕಿ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೇವೆ. ಇದು ಸ್ವಲ್ಪ ಹೊತ್ತು ಬೇಯಬೇಕು. kanakallate ತುಂಡುಗಳನ್ನು ಮುಟ್ಟಿದಾಗ ಗೊತ್ತಾಗ್ತದೆ ಇದು ಬೆಂದಿದೆಯಾ ಇಲ್ವಾ ಅಂತೇಳಿ. ಬೆಂದರೆ ಅದರಿಂದ ಬೀಜಗಳು ಸುಲಭವಾಗಿ ಹೊರಬರ್ತವೆ. ಇದು ಸ್ವಲ್ಪ ತಣ್ಣಗಾಗಲಿ. ನೋಡಿ, ಇದರಿಂದ ಈ ರೀತಿಯಾಗಿ ಬೀಜಗಳನ್ನೆಲ್ಲ ತೆಗೆದುಕೊಳ್ಬೇಕು. ಒಂದೇ ಒಂದು ಬೀಜ ಉಳಿಯದಂತೆ ನಾವು ಬೇರ್ಪಡಿಸಬೇಕು. ಒಂದೊಳ್ಳೆ ಹಸಿ ತೆಂಗಿನಕಾಯಿಯನ್ನು ತಗೊಂಡು ಅದನ್ನೀಗ ತುರಿತಾ ಇದ್ದೇವೆ. ನೆಕ್ಸ್ಟ್ ಇದನ್ನು ಮಿಕ್ಸಿಗೆ ಹಾಕಿ ನೈಸಾಗಿ ರುಬ್ಬಿಕೊಳ್ಬೇಕು. ಈಗ ಬೆಂದಿರುವ ಕಾನಕಲ್ಲಾಟೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಶಿನ ಹುಡಿಯನ್ನು ಹಾಕ್ತಾ ಇದ್ದೇವೆ. ಈಗ 2-3 ಹಸಿಮೆಣಸನ್ನು ಕಟ್ ಮಾಡಿಕೊಂಡು ಇದಕ್ಕೆ ಹಾಕ್ತಾ ಇದ್ದೇವೆ. ಬೇಕಿದ್ದರೆ ಮೆಣಸಿನ ಹುಡಿಯನ್ನು ಹಾಕ್ಕೊಳ್ಬೋದು. ಇದಕ್ಕೀಗ ನಯವಾಗಿ ರುಬ್ಬಿದ ತೆಂಗಿನಕಾಯಿಯನ್ನು ಸೇರಿಸಿಕೊಳ್ತಾ ಇದ್ದೇವೆ. ನೋಡಿ, ಈಗ ನಾವು ಇದಕ್ಕೆ ಮಜ್ಜಿಗೆಯನ್ನು ಹಾಕುವ. ನೋಡಿ, ನಾವಿಲ್ಲಿ 1 ಕಪ್ ಮಜ್ಜಿಗೆಯನ್ನು ಹಾಕಿದ್ದೇವೆ. ಈಗ ಇದಕ್ಕೆ ಹದ ನೋಡಿಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು. ಈ ಹುಳಿ ಸ್ವಲ್ಪ ದಪ್ಪ ಇದ್ದರೆ ರುಚಿಯಾಗಿರ್ತದೆ. ತುಂಬ ನೀರು ಮಾಡೋದು ಬೇಡ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇವೆ. ಈ ಹದಕ್ಕಿದ್ರೆ ಸಾಕು. ಇನ್ನು ಸಣ್ಣ ಉರಿಯಲ್ಲಿ ಕುದಿಬೇಕು. ನೋಡಿ, ಇಷ್ಟು ಕುದಿದ್ರೆ ಸಾಕು. ಈಗ ಸ್ಟವ್ ಆಫ್ ಮಾಡಿಕೊಳ್ತಾ ಇದ್ದೇವೆ. ಈಗ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಹಾಕುವ. ಸಾವಯವ ಕಾನಕಲ್ಲಟೆಯಿಂದ ಮಾಡಿದಂತಹ ರುಚಿಕರವಾದ majjige huli ಮೇಲಾರ ಈಗ ರೆಡಿಯಾಗಿದೆ. ಇದನ್ನು ಬಿಸಿ ಅನ್ನದ ಜೊತೆ ಸರ್ವ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ SudiHits ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.